ಅವ್ರಿಗೆ ದುಡ್ಡೇ ಇಲ್ಲ ಅಂತ ಅಲ್ವಾ? ಸ್ಯಾರಿ ಕೊಡ್ತೀವಿ ಯಾರು ಗೊತ್ತಾ? ಮನೇಲಿ ಬಾಗನ ಕೊಡಲ್ಲ, ನನಗೆ ಬಾಗನ ಕೊಡೋದಿಲ್ಲ ಅಂತಕ್ಕಂಥವ್ರಿಗೆ. ಮನೆ ಚೆನ್ನಾಗಿದ್ದಿ ಮಗ ಇದ್ದಾನೆ ಮಗಳಿದ್ದಾಳೆ ಅಂತಾರೆ, ಬಾಗನ ನಿಮ್ಮ ಮನೆ ಕೊಡ್ತಾರೆ ಅಲ್ವಾ? ಅದಕ್ಕೆ ಬಂದಾರೆಲ್ಲ ಹಂಗೆ ಅನ್ಬೇಡಿ. ಆಮೇಲೆ ಬಸ್ ಚಾರ್ಜ್ ಎಲ್ಲರೂ ಕೇಳಬೇಡಿ, ಅಲ್ಲೆಲ್ಲ ರೂಢಿ ಆಗಿದ್ದಾರೆ. ಯಾರು ನಿರ್ಗತಿಕರು ಒಂದ್ ವೇಳೆ ಬಸ್ ಚಾರ್ಜ್ ಇಲ್ಲ ಅಂತಕ್ಕಂಥವ್ರಿಗೆ ಕೊಡೋಣ ಅಲ್ವಾ? ಯಾರಿಗೆ ಮನೆ ಇಲ್ಲ ಅವ್ರಿಗೆ ಸೀಟ್ ಕೊಡೋಣ ಅಲ್ವಾ? ಮೋಲ್ಡ್ ಮನೆ ಕಟ್ಸ್ಬಿಟ್ಟಿದ್ದು ಹೇಳ್ಬೇಡಿ. ಜನ ಹಂಗೆ ಇದ್ದಾರೆ. ಮನೆ ಯಾರೋ ಹುಷಾರಿಲ್ಲ, ಮನೆ ಚೆನ್ನಾಗಿದೆ ಅಂದ್ರೆ ಎರಡು ಸೀಟ್ ಕೊಡಿಸ್ತೀವಿ ಬಿಡಮ್ಮ, 10 ಸೀಟ್ ಅಂದರೆ ಇದು ಮೋಲ್ಡ್ ಹಾಕಿ ಕೊಟ್ಬಿಡಿ ಅಂತೆ. ಹಾಂ, ಇದೆಲ್ಲ ಇರಬಾರ್ದು. ಆಮೇಲೆ ಮನೆಗೆ ಹುಷಾರಿಲ್ಲ ಅಂದ್ರೆ ಮಲ್ಕೊಂಡಿಲ್ಲ ಯಾಕೆ ಬೈತೀವಿ ಅಂದ್ರೆ ಒಂದು 40,000 ದುಡಿಸ್ಕೊಂಡು ಹೋಗಿ IPL ಆಡ್ತಿದ್ರು. ಹಂಗಾಗಿ ದುಡ್ಡು ಕೊಡಲ್ಲ. ಯಾರಿಗೆ ಸೀರೆ ಕೊಡ್ತೀವಿ ಗೊತ್ತಾ? ಯಾರಿಗೆ ಕೊಡ್ತೀವಿ ಹೇಳಿ? ಎಷ್ಟೋ ಜನಕ್ಕೆ ಸೀರೆ ದುಡ್ಡೇ ಇಲ್ಲ, ಇರಕ್ಕೆ ಮನೆನೇ ಇರಲ್ಲ.
ನೋಡಿ ಸ್ವಾಮಿ,
ಹಾಂ, ತಡಿಯಯ್ಯ, ದೇವಸ್ಥಾನ ಬಂದು ಕಾಯ್ರಯ್ಯ, ಆಕ ಇಟ್ಕೊ ಲೈವ್ ಏನು ಬರ ಕಾಯಂಗಿದ್ರು ಬರ್ರಯ್ಯ.
ಅನಾಥಾಶ್ರಮದಿಂದ ಕರ್ಕೊಂಡು ಮದುವೆ ಆಗಿದೆ.
ಅನಾಥರ ನೀವು?
ಅನಾಥಾಶ್ರಮದಿಂದ ಕರ್ಕೊಂಡು ಮದುವೆ ಆಗಿತ್ತು ನೋಡಿ.
ನೀನಾ? ಒಂದ್ಸರಿ ಅನಾಥನ ಕರ್ಕೊಂಡು ಮದುವೆ ಆದ ಮತ್ತೆ ಪುಣ್ಯಾತ್ಮ ತಗೊಳ ಆಗ್ಬೋದೇನಪ್ಪ? ಅನಾಥನ ಕರ್ಕೊಂಡು ಮದುವೆ ಆದಿ ಅಂತ ಒಂದು ಸ್ಯಾರಿ ಕೊಡಿ. ಇಲ್ಲ ಇಟ್ಕೊಪುಟ್ಟ, ಇಟ್ಕೊ ಇಟ್ಕೊ, ಒಂದು ಸ್ಯಾರಿ ಕೊಡಿಲ್ಲಿ. ನೀ ಅನಾಥ ಸುಮ್ಕಿರೋ. ಒಂದ್ಸರಿ ನೋಡಿ, ಅನಾಥ ಸಂಬಂಧ ಕರ್ಕೊಂಡು ಮದುವೆ ಅಂತ ಅಣ್ಣ ಒಂದ್ಸರಿ ಈ ತಾಯಿಗೆ ತಂಗಿ ಮಾತಾಡ್ತೀನಿ ನಂತರ ಮಾತಾಡ್ತೀನಿ ಆಡ್ಬೇಡ.
ದುರ್ಗಾ ಸ್ಥಳ ಇದೆ ನಿಮಗೆ.
ನೋಡಿ ತಂಗಿ, ಮೊಮ್ಮಗಳು ಕತ್ತು ನಿಲ್ತಲ್ಲ, ಒಂದು ಕತ್ತು ನಿಲ್ತ ಬಂದು ನೋಡಿ ಸಾಯ್ತು ನೋಡಲ್ಲಿ. ನಮ್ಮನೆ ಕೆಲಸ ಮಾಡೋ ಪುಣ್ಯಗೀತೆ ಅವಳೆ, ನಮ್ಮನೆ ಓನರು. ನೀವು ಬಂದಂಗೆ ಆಡಬಾರ್ದು, ಕುತ್ಕೋಬೇಕು. ಏ ಓನರಮ್ಮ ನೋಡಲ್ಲೇ, ಹಾಂ, ನಮ್ಮನೆ ಕೆಲಸ ಮಾಡಕ್ಕಂಥ ಪುಣ್ಯಾತ್ಗೀತಿ ಮೊಮ್ಮಗು ಕತ್ತು ನಿಲ್ತಾ ಇಲ್ವಂತೆ ನಿಂತೋಗಿದೆ, ಬಂದು ಕೆಲಸ ಮಾಡ್ತಾಳೆ. ಅದ ಕಾಲು ಇರಲ್ವಂತೆ, ಕಾಲು ಬಂದಿದೆ, ಬಂದು ಮೋಲ್ಡ್ ಹಾಕಿ ಅವನೇ ನಮ್ಮ ಮೇಸ್ತ್ರಿ. ವೆಲ್ಡಿಂಗ್ ಮಾಡೋನು ಕಣ್ಣು ಬಂದಾಗ ಚಿಂತಾಮಣಿ ಅವನೇ ವೆಲ್ಡಿಂಗ್ ಮಾಡೋದು. ನಿನ್ನ ಇವನು ಪುಣ್ಯಾತ್ಮನ ಕೆಲಸ ಕಡೆ ಯಾರು ಬೇಜಾರಾಗ್ತೀರಿ ನೀವು. ತಾಯಿ ಕಾಲನ್ನೇ ಕಟ್ ಮಾಡ್ತಾರಂತೆ, ಗ್ಯಾಂಗ್ರಿಂಗ್ ಆಗಿ ಕಟ್ ಮಾಡಿಲ್ಲ. ಇವನ ಅಕ್ಕೆ ತಾಯಿ ಸೇವೆ ಮಾಡಕ್ಕೆ ಬಂದಾನೆ, ತಾಯಿ ಕಾಲನ್ನೇ ಕಟ್ ಮಾಡಿಲ್ಲ. ಅಡುಗೆ ಮಾಡ್ತಕ್ಕಂಥ ಕಿಡ್ನಿ ಫೇಲ್ ಇದೆ ಅಂತೆ, ಕಿಡ್ನಿ ಏನಿಲ್ಲ ಹಂಗಿದ್ದಾರೆ ತಂಗಿ ಅಡುಗೆ ಮಾಡಿಸ್ತಾ ಇದ್ದೀನಿ, ಕಿಡ್ನಿ ಫೇಲ್ ಆಗಿಲ್ಲ. ಇಲ್ಲಿ ಜಾತಿಯಿಂದ ಪ್ರೀತಿ ಮುಖ್ಯ. ದೂರಿಂದ ಬಂದೀವಿ, ಇದೇ ಫಸ್ಟ್ ಬಂದೀವಿ, ಎಲ್ಲ ಹೇಳಲೇಬಾರ್ದು, ಲೇಟ್ ಆಗುತ್ತಾ ಅನ್ಬಾರ್ದು. ಇಲ್ಲಿ ನಾವು ದುಡ್ಡೇ ವಸ್ತು ಮಾಡಲ್ಲ, ಯಾರು ದುಡ್ಡೇ ಕೇಳಲ್ಲ. ನಿಮ್ಗೆ ಇಷ್ಟೇ ಇದ್ರೆ ಅಲ್ಲಿ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ಮ ಪ್ರೀತಿನ, ಅಂದಾಶ್ರಮ ವೃದ್ಧಾಶ್ರಮ. ಇಲ್ಲಾಂದರೆ ಅಲ್ಲಿ ಫೋಟೋ ಸ್ಟಿಕ್ಕರ್ ಇದ್ದಾವೆ, ದುಡ್ಡು ಕೊಟ್ಟು ತೊಗೊಂಡೋಗಿ ತೊಗೊಂಡೋಗ್ರಿ, ಇಲ್ವಾ ಮನೆಗೆ ಹೋಗ್ರಿ, ಅಡ್ಬಿಡಿ. ಒಂದು ಸೊಳ್ಳೆ ಕಡಿಯಲ್ಲ, ಒಂದು ನಾಯಿ ನೆಕ್ಕಲ್ಲ, ಕಾಳ್ತನ ಮಾಡಂಗಿಲ್ಲ, ಸುಲಿಗೆ ಮಾಡಲ್ಲ ನಾವು. ಅದಕ್ಕೆ ಪ್ರೀತಿಯಿಂದ ಬರಂಗಿದ್ರೆ ಬನ್ನಿ, ಅರ್ಜೆಂಟ್ ಇದ್ರೆ ಯಾರೋ ಮನೆಗೆ ಹೋಗ್ಬಿಡಿ. ತುಂಬ ಅರ್ಜೆಂಟ್ ಇದ್ರೆ ನಾವೇ ನಿಮ್ಮ ನಿರ್ಣಯಲ್ಲ, ಯಾಕಂದ್ರೆ ನಿಮ್ಮ ಮನೆಗೆ ನಿಮ್ಮ ಮೆಸೇಜ್ಗಳು ಫೋನ್ಗಳು ನಿಂತೋಗ್ಬಿಡ್ತದೆ ಬೇಗ ಮನೆಗೆ ಹೋಗಿ. ಒಂದೇ ನೋಡು ಸೀಟ್ ಮನೆ ನಮ್ಮ ಮನೆ ಅಲ್ಲಿ ಅನ್ನ.